ಇವತ್ತು ನಾವು ಕುಂದಾಪುರ ಕನ್ನಡ ಹಬ್ಬದಲ್ಲಿದ್ದೀವಿ.
ನಾನಿವತ್ತು ಕುಂದಾಪುರ ಕನ್ನಡ ಹಬ್ಬದಲ್ಲಿದ್ದೀನಿ.
ಇವತ್ತು ಕುಂದಾಪುರ ಕನ್ನಡ ಹಬ್ಬ 2025ರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಮಾತನಾಡಿಸ್ತಾ ಹೋಗೋಣ.
ಇದೊಂದು ನಮ್ಮ ಕುಂದಾಪುರದ ಯುವಕರ ಅದ್ಭುತ ಸಾಧನೆ. ಬೆಂಗಳೂರಿಗೆ ಬಂದರೆ ನಾವು ತಮಿಳು, ತೆಲುಗು, ಮರಾಠಿ, ಹಿಂದಿ ಎಲ್ಲ ಭಾಷೆಗಳನ್ನ ನಾವು ನೋಡ್ತಾ ಇರ್ತೀವಿ. ಅದರ ನಡುವೆ ಬೆಂಗಳೂರಲ್ಲಿ ಕುಂದಾಪುರದ ಭಾಷೆ ಆರ್ಭಟ ಅದ್ಭುತ. ಇದನ್ನ ಯೋಚನೆ ಮಾಡೋಕೆ ಹೋದ್ರೆ ನಮ್ಮ ಹುಡುಗರು ಮಾಡ್ತಾ ಇರುವಂಥದ್ದು ನಮ್ಮ ಭಾಷೆ, ನಮ್ಮ ನೆಲದ ಭಾಷೆ, ನಮ್ಮ ಬದುಕಿನ ಭಾಷೆ. ಬೆಂಗಳೂರು ನಗರದಲ್ಲಿ ರಾಜಧಾನಿಯಲ್ಲಿ ದೊಡ್ಡ ಅಬ್ಬರದ ಅನೇಕ ನಮ್ಮ ಸಂಸ್ಕೃತಿಗಳನ್ನು ತೋರಿಸೋದ್ರ ಮುಖಾಂತರ, ನಮ್ಮ ತಿಂಡಿ, ನಮ್ಮ ದಿನನಿತ್ಯ ಬದುಕುಗಳನ್ನು ತೋರಿಸೋದ್ರ ಮುಖಾಂತರ, ನಮ್ಮ ಹಬ್ಬ ಆಚರಣೆಗಳನ್ನು ತೋರಿಸೋದ್ರ ಮುಖಾಂತರ ಅದ್ಭುತವಾದಂಥ ಒಂದು ಹಬ್ಬ ನಡೀತಾ ಇದೆ. ಇದು ಭಾಷೆ ಎಲ್ಲ ಬದುಕಂತ ಇರ್ತೀವಿ ನಾವು. ಎಲ್ಲೋ ಒಂದ್ ಕಡೆ ಈಗ ಕುಂದಾಪುರಕ್ಕೆ ಹೋದಂಗೆ ಆಯ್ತು, ಈಗ ಬೆಂಗಳೂರಲ್ಲಿ ಕುಂದಾಪುರಕ್ಕೆ ಹೋದಂಗೆ ಆಯ್ತು.
ಇಡೀ ಕುಂದಾಪುರ, ಬೈಂದೂರು ಎಲ್ಲವೂ ಬೆಂಗಳೂರಿಗೆ ಬಂದ್ಬಿಟ್ಟಿದೆ.
ಜಾನಪದ ಹೌದೌದು, ಖಂಡಿತವಾಗ್ಲೂ ಬಂದಿದೆ. ತುಂಬಾ ಖುಷಿ ಆಗತ್ತೆ. ನಮ್ಮ ಹಳೆ ಜೀವನ ಶೈಲಿ, ಭತ್ತ ತೊಳೆಯುವಂಥದ್ದು, ಏನು ಹೋದರಾಯನ ಹೊಲ್ಗ, ಯಕ್ಷಗಾನ, ಆಮೇಲೆ ಹೌದು, ಎಲ್ಲವೂ ಅದ್ಭುತವಾಗಿ ನಡೀತಾ ಇದೆ.
ಔಂದರಾಯನ ಸೌರಣ್ಯನ ವಸಂತ.
ಎಲ್ಲೋ ಒಂಥರ ಕುಂದಾಪುರ ಬಂದಂಗೆ ಆಗಿದೆ. ತುಂಬಾ ಖುಷಿ ಆಗುತ್ತೆ.
ಕುಂದಾಪುರ ಕನ್ನಡ ಮಾತಾಡೋದಕ್ಕೆ ಬರುತ್ತಾ?
ಖಂಡಿತ ಮಾತಾಡಬಹುದು. ಬನಿ ಮನಿ ಬಿದ್ನಾರೆ ಕೂಕಣಿ ಜಗಲಿಲ ನಾತೋಳು ಬತ್ತ ನಂದಲ್ಲ, ನಾತೋಳು ಬತ್ತ ನಂದಲ್ಲ ಬಿದ್ನಾರೆ ಹೊತ್ತಿತ್ತ ಕಾಣಿ ಹೊಳಿದಾಟಿ, ಮಧ್ಯಾಹ್ನದ ಹೊತ್ತಿಗೆ ಮುದ್ದು ಬಿದ್ದಿನ ಬಂದ ಹಸಿ ಅಂದಳೆ ಕೂತ ಕೆಚಿನೊಂಡ. ನಮ್ ಕಲೆ ಇದೆ ಅಲ್ಲ, ನಮ್ ಕಲೆ ಯಾರು ಮರೆಯಾಗ.
ಕುಂದಾಪುರ ಕನ್ನಡದ ಒಂದು ಪ್ರಾಂತೀಯ ಭಾಷೆಗೆ ಸರ್ಕಾರ ಅನುದಾನ ಕೂಡ ನೀಡಿದೆ, ಪ್ರತಿಷ್ಠಾಪನೆ ಆಗ್ಬೇಕು, ಅನುದಾನ ಇದಾಗ್ತಾ ಇದೆ.
ಅದರಲ್ಲಿ ಹೋರಾಟ ಮಾಡಿದಂಥ ನಮ್ಮ ಕುಂದಾಪುರದ ಅನೇಕ ಗಣ್ಯರಿದ್ದಾರೆ. ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನು ಹೇಳೋಣ. ನಮ್ಮ ಭಾಷೆ ಮತ್ತು ನಮ್ಮ ಸಂಸ್ಕೃತಿ ಇದೆಯಲ್ಲ, ಅದು ವಿಶ್ವದಲ್ಲಿ ಒಂದು ವಿಶೇಷವಾಗಿರುವಂಥದ್ದು. ಎಲ್ಲ ಜಾನಪದ ಭತ್ತ ತೊಳೆಯುವಾಗ, ಮಗುನ ಕೋಲು ಒಯ್ಯುವಾಗ, ಮಗುನ ಆಡಿಸ್ಬೇಕಾದ್ರೆ ಎಲ್ಲದರಲ್ಲೂ ಜಾನಪದ ಇದೆ. ಅದು ನಮ್ಮ ಭಾಷೆನೇ ಜಾನಪದ, ನಮ್ಮ ಉಡುಗೆ ತೊಡುಗೆನೇ ಜಾನಪದ. ನಮ್ಮ ಕುಂದಾಪುರದಲ್ಲಿ ಅನೇಕ ಧರ್ಮಗಳು, ಅನೇಕ ಭಾಷೆಗಳು ಅಲ್ಲಿದ್ದಾವೆ. ಅವರ ಉಡುಗೆ ತೊಡುಗೆಗಳೇ ಒಂಥರ ಜಾನಪದ ಶೈಲಿಯಲ್ಲಿದೆ. ಆಮೇಲೆ ನಾವು ಮಾಡುವಂಥ ಕೃಷಿಗಳಲ್ಲೂ ಜಾನಪದ ಇದೆ. ಆದ್ದರಿಂದ ಜಾನಪದದ ತವರೂರು ಕುಂದಾಪುರ. ಆ ಕನ್ನಡ ಭಾಷೆಗೆ ಒಂದು ವಿಶಿಷ್ಟವಾದ ಭಾಷೆ ಇದೆ.
ಸರ್, ಒಂದು ಪ್ರಾಂತೀಯ ಭಾಷೆ ಈ ಮಟ್ಟಿಗೆ ಬೆಳೀತಾ ಇರೋದು ಏನ್ ಅನ್ಸ್ತಾ ಇದೆ?
ಕುಂದಾಪುರ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರು ಸಮುದ್ರ ತೀರದಲ್ಲಿ ಹುಟ್ಟಿದಂಥವ್ರು, ತುಂಬಾ ಬುದ್ಧಿವಂತರು, ತುಂಬಾ ಬ್ರಿಲಿಯಂಟ್. ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಪ್ರಪಂಚಕ್ಕೆ ಕೊಡುಗೆಗಳನ್ನು ಕೊಟ್ಟಂಥವ್ರು ಇದ್ದಾರೆ. ಆದ್ರಿಂದ ಅವರಲ್ಲಿ ಆ ರಕ್ತಗತವಾಗಿ ಆ ವ್ಯಕ್ತಿತ್ವ ಬಂದಿದೆ. ಎಲ್ಲೇ ಹೋದ್ರು ತಮ್ಮ ಲೀಡರ್ಶಿಪ್, ತಮ್ಮ ಸಮಾಜ ಸೇವೆ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡುವಂಥದ್ದು, ದೇಶಕ್ಕೆ ಒಳ್ಳೆ ಸಂದೇಶ ಕೊಡುವಂಥದ್ದನ್ನ ಅವ್ರ ಜೀವನ ಪರ್ಯಂತ ಎಲ್ಲರೂ ಅವ್ರ ರಕ್ತದಲ್ಲೇ ಬಂದ್ಬಿಟ್ಟಿದೆ. ಆದ್ರಿಂದ ಆ ಭಾಷೆ ಮತ್ತು ಆ ಜನ ಎರಡೂ ಅದ್ಭುತ.
ಕುಂದಾಪುರ ಕನ್ನಡ ಹಬ್ಬ ಸುತ್ತಾಡಿದ್ರ ಸರ್?
ಆ?
ಕುಂದಾಪುರ ಕನ್ನಡ ಹಬ್ಬ ಸುತ್ತಾಡಿದ್ರ?
ಖಂಡಿತ ಸುತ್ತಾಡ್ತಾ ಇದ್ದೆ, ಸಾಯಂಕಾಲ ತನಕ ಇರ್ಬೇಕಂತಿದ್ದೀನಿ. ನಾವು ಇವ್ರ ತರ ಓಡಾಡ್ಬೇಕನ್ಸ್ತಾ ಇರುತ್ತೆ, ಆಮೇಲೆ ಕೆಲವು ಟೈಮಲ್ಲಿ ಓಡಾಡೋಕ್ಕಾಗ್ತಿಲ್ಲ, ಬೇರೆ ಎಲ್ಲ ಇರ್ತವೆ, ಆದ್ರೂ ಜೊತೆಗಿರ್ತೀವಿ.
ಎಸ್ಪೆಷಲಿ ಸೀ ಫುಡ್ ಸರ್, ಮೀನು ಅವೆಲ್ಲ.
ಮೀನ್ ತಿಂಬು ಬರಬೇಕೀಗ, ಮೀನ್ ತಿಂಬಿಗೆ ಗಂಜಿ, ಉಪ್ಪಿನೊಡಿ ಎಲ್ಲ ತುಂಬಾ, ಕ್ಯಾನಿಗೆಂಡಿ
ಹಲಸಿನ ಹಣ್ಣಿ ಮೂಲಕ
ಎಲ್ಸಿನ ಮೂಲಕ, ಆಮೇಲೆ ಚಾಕ್ಟಿ ಕೊಡಿ ಬಜ್ಜಿ, ಚಟ್ಲಿ ಬಜ್ಜಿ ಎಲ್ಲ.
ಬಜ್ಜಿ, ಚಟ್ಲಿ ಪುಡಿ. Thank you so much sir. ಇದಾಗಿತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಅವರ ಮಾತು. ಕ್ಯಾಮರಾ ಪರ್ಸನ್ ಗೋಪಿ ಜೊತೆ ಶ್ರೀರಾಜ್ ವಕ್ವಾಡಿ, ಬೆಂಗಳೂರು.